Karnataka ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಎಲ್ಲ ರೀತಿಯಾದಂತಹ ಕಾರ್ಮಿಕರನ್ನ ತಮ್ಮ ಗಣನೆಗೆ ತೆಗೆದುಕೊಂಡು ಅವರ ಒಂದು ಶ್ರೇಯೋಭಿವೃದ್ಧಿಯನ್ನು ನೋಡಬೇಕು, ಅವರ ಒಳಿತನ್ನು ನೋಡ್ಕೋ ಕೂಡ ನೋಡಬೇಕು, ಅವರ ಜೀವ ರಕ್ಷಣೆ ಆಗಿರಬಹುದು, ಅವರಿಗೂ ಕೂಡ ನೆರವಾಗಬೇಕು ಅನ್ನುವ ಉದ್ದೇಶದಿಂದ ಬಹಳಷ್ಟು ಯೋಜನೆಗಳನ್ನ ಕಾರ್ಮಿಕರಿಗೆ ಜಾರಿಯನ್ನ ತಂದಿದ್ದಾರೆ. ಈ ಹಿಂದೆ ಕೂಡ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ರು. ಇದೀಗ ಏನಂತ ಹೇಳಿದ್ರೆ ಅಸಂಘಟಿತ ವಲಯದವರಿಗೆ, ಅಂದ್ರೆ ಸಂಘಟಿತರಾಗದೇ ಇರುವಂತವರು, ಈಗ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡುವಂಥವ್ರು ಅಥವಾ ಬಿಡಿ ಬಿಡಿ ಬೇರೆ ಬೇರೆ ಕೆಲಸಗಳನ್ನ ಮಾಡುವಂಥವ್ರನ್ನು ಕೂಡ ಈ ಗಣನೆಗೆ ತೆಗೆದುಕೊಂಡು ಅವರಿಗೂ ಕೂಡ ಕಾರ್ಮಿಕ ಕಾರ್ಡನ್ನ ತಲುಪಿಸಬೇಕು, ಅದರ ಮೂಲಕ ಅವರಿಗೆ ಪ್ರಯೋಜನಗಳನ್ನ ನೀಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡಂತಹ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮ ಜೊತೆಗೆ ಮುಧೋಳ ನಗರದಲ್ಲಿ ಬೇರೆ ಬೇರೆ ಕಡೆ, ಮುಧೋಳ ನಗರ ಅಷ್ಟೇ ಅಲ್ಲ, ಮುಧೋಳ ತಾಲೂಕಿನ ಸುತ್ತಮುತ್ತಗಳ ಕಡೆಗಳಲ್ಲಿ ಎಲೆಕ್ಟ್ರಿಷಿಯನ್ ವರ್ಕ್ ಅನ್ನ ಮಾಡುವವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸೋಣ, ಅವರಿಗೆ ಈ ಸೌಲಭ್ಯಗಳು ತಲುಪಿದೆಯಾ ಅಲ್ಲ ಅಂತ ಹೇಳಿ ಕೇಳೋಣ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ರೀ. ಸಂತೋಷ್ ಚವಾಣ್ ರೀ.
ನಿಮ್ಗೆ ಈಗ ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ?
ಎಂಟು ವರ್ಷ ಆತು ರೀ.
ಎಲ್ಲ ಪೂರ ಎಲ್ಲ ಎಲೆಕ್ಟ್ರಿಕ್ ವರ್ಕ್
ಹಾಂ ರೀ, ಇಲೆಕ್ಟ್ರಿಕಲ್ ಪ್ಲಮ್ಮಿಂಗ್ ಎಲ್ಲ ಮಾಡ್ತೀವಿ ರೀ.
ಪ್ಲಂಬಿಂಗ್ ಎಲ್ಲ ಮಾಡ್ತೀರಿ. ಈಗ ನಿಮ್ಗೆ ಈಗ ಸಂಘಟಿತರ ವಲಯದೊಳಗೆ ಕಾರ್ಮಿಕ ಕಾರ್ಡ್ ಅಂದ್ರೆ ಈಗ ನೀವು ಎಲ್ಲರೂ ಕೂಡ ಕಟ್ಟಡ ಕಾರ್ಮಿಕರ ಅಂಡರ್ ಒಳಗೆ ಬರೋದ್ರಿಂದ ಈ ಕಾರ್ಡ್ ಏನಾರು ಮಾಡಿಸ್ಕೊಂಡಿರಿ?
ಹಾಂ, ಮಾಡಿಸ್ಕೊಂಡೀವಿ ರೀ.
ಮಾಡಿಸ್ಕೊಂಡ್ರಿ. ಎಷ್ಟು ವರ್ಷ ಆಯ್ತು?
ಎರಡು ಸಾವಿರದ ಹದಿನೆಂಟರದಾಗ ಮಾಡ್ಸೀನಿ ರೀ.
ಹದಿನೆಂಟರ. ಏನಾದ್ರೂ ಪ್ರಯೋಜನಗಳನ್ನ ಪಡ್ಕೊಂಡ್ರಿ ಇದರಿಂದ?
ಒಂದೇ ಸಾರಿ ಕಿಟ್ ಕೊಟ್ಟಿದ್ದಾರೆ ರೀ.
ಹಾ, ಕಿಟ್ ಒಳಗೆ ಏನೇನಿತ್ತು?
ಒಂದು ಮಷಿನ್ ರೀ, ಸೊಕಡೆ ಟೆಸ್ಟ್ಗಳು ಕೊಟ್ಟಿದ್ರು, ಪ್ಯಾಬ್ರೆಂಚಿ ಪಾನಗಳು ಎಲ್ಲ ಕೊಟ್ಟಿದ್ರು, ಫ್ರೀಯಾಗಿ ಕೊಟ್ಟಾರ ರೀ.
ಎಲ್ಲ ಫ್ರೀಯಾಗಿ ಕೊಟ್ರು ಕಿಟ್ ಫ್ರೀಯಾಗಿ. ಈಗ ಕಿಟ್ ತಗೊಳ್ಬೇಕಂತಂದ್ರೆ ಏನ್ ಮಾಡಿದ್ರಿ ನೀವು?
ಏನಿಲ್ಲ ರೀ, ಕಾರ್ಮಿಕರ card xerox, Aadhaar card xerox ಕೊಟ್ಟಿದ್ವಿ ಅಷ್ಟೇ.
ಹ್ಮ್ ಹ್ಮ್ ಎಲ್ಲಿ ಅರ್ಜಿ ಹಾಕಿದ್ರಿ?
ಅಲ್ಲೇ ಕಾರ್ಮಿಕರ ಇಲಾಖೆದಾಗ ಅರ್ಜಿ ಏನು ಹಾಕಿಲ್ಲ ರೀ ಅವರು.
ಕಾರ್ಮಿಕ ಇಲಾಖೆ ಒಳಗ ಆಫೀಸ್ ಒಳಗ ಕೊಟ್ಟಿದ್ರಿ?
ಹಾಂ, ನಮ್ಮ ವರ್ಕ್ ಎಲ್ಲ ಅದ್ರಲ್ಲಿ ಇರುತ್ತೆ ರೀ, ಏನು ಕೆಲಸ ಮಾಡ್ತೀವಿ ಅನ್ನೋದು.
ಹ್ಮ್ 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 ಎಷ್ಟು ಜನರಿಗೆ ಸಿಕ್ಕಿತ್ತು ಈ ಕಿಟ್?
ಅವಾಗ ಅವ್ರು ಫೋನ್ ಹಚ್ಚಿ ಹೇಳ್ತಾರೆ. ಸುಮಾರು ಜನಕ್ಕೆ ಸಿಕ್ಕೈತೆ ರೀ.
ಸುಮಾರು ಜನ. ನಿಮ್ಗೆ ಯಾವ ವರ್ಷದೊಳಗೆ ಸಿಕ್ಕಿತ್ತು?
ನನಗೀಗ ಎರಡು ವರ್ಷ ಆತ್ರಿ ಸಿಕ್ಕಿದ್ದು.
ಎರಡು ವರ್ಷ.
ಈ ವರ್ಷ ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕೊಟ್ಟಾರೆ ಅವ್ರು.
ಏನು ನೀವೇನು ಕೊಡ್ಲಿಲ್ಲ, ಕೆಲಸ ನಾವು ಮಾಡಲಿಲ್ಲ, ಎಲ್ಲ ಫ್ರೀ ಆಗಿ ಫ್ರೀ ಆಗಿ ಕೊಟ್ರ.
ನಾವೇನೂ ಕೊಟ್ಟಿಲ್ಲ ರೀ, ಎಲ್ಲ ಫ್ರೀಯಾಗಿ ಕೊಡ್ತಾರೆ.
ನಿಮ್ಗೆ ಮದ್ವೆ ಆಗೈತೆ ಅದು?
ಹಾಂ, ಆಗೈತೆ ರೀ.
ಯಾವ್ದು ಮದ್ವೆಗೆ ಏನಾರು ತಗೊಂಡ್ರ ಏನಾರ ನೆರವು ಏನು ಬಂದಿಲ್ಲ?
ಏನು ತೊಗೊಂಡಿಲ್ಲ ರೀ, ಯಾಕಂದ್ರೆ ಅದು ಎರಡು ಸಾವಿರ ಹದಿನೆಂಟಕ್ಕಿಂತ ಮೊದಲ ಮದುವೆ ಆಗೈತೆ ರೀ.
ಮೊದಲ ಮದುವೆ ಆಗೈತೆ. ಈಗ ಇವ್ರಿಗೆ ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ನೋಡಿ, ಈಗ ಇವರಿಗೆ ಒಂದು ಲಾಭ ಸಿಕ್ಕಿದೆ. ಏನಂತ ಹೇಳಿದ್ರೆ, ಇವ್ರು ಮಾಡ್ತಕ್ಕಂಥ ಎಲೆಕ್ಟ್ರಿಷಿಯನ್ ಅಥವಾ ಪ್ಲಂಬಿಂಗ್ ವರ್ಕಿನ ಸಲುವಾಗಿ ಏನು ಅವರಿಗೆ ಅಗತ್ಯ ಇರತಕ್ಕಂತಹ ಕಿಟ್ ಇದೆ, ಅವರಿಗೆ ಮಟೀರಿಯಲ್ಸ್ ಏನು ಅವರ ಟೂಲ್ ಕಿಟ್ಗಳಿದೆ, ಅದೆಲ್ಲ ಸೇರಿದಂತೆ ಒಂದು ಟೂಲ್ ಕಿಟ್ ಸಿಕ್ಕಿದೆ. ಇನ್ನು ಸ್ಕಾಲರ್ಶಿಪ್ಗೂ ಕೂಡ ಅರ್ಜಿಯನ್ನು ಹಾಕಿದ್ದಾರೆ. ಬರುವಂಥ ಲಕ್ಷಣಗಳು ಕಾಣುತ್ತೆ. ಯಾಕಂತ ಹೇಳಿದ್ರೆ ಈಗ ಸದ್ಯಕ್ಕೆ ಬರದೇ ಇರಬಹುದು, ಮುಂದೆ ಏನಾದರೂ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇಂದಾಗಿ ಆಗಿರಬಹುದು. ಆದರೆ ಒಟ್ಟಾರೆಯಾಗಿ ಏನಂತ ಹೇಳಿದ್ರೆ ಕಾರ್ಮಿಕ ಕಾರ್ಡನ್ನು ಮಾಡಿಸೋದ್ರ ಮೂಲಕ ಇವರು ಸಂಘಟಿತ ವಲಯದಲ್ಲಿ ಬರ್ತಾರೆ. ಹಾಗಾಗಿ ಇವರಿಗೆ ಹಲವಾರು ರೀತಿಯಾದಂಥ ಸೌಲಭ್ಯಗಳಿದೆ. ಈಗ ಕೇವಲ ಕಿಟ್ ಅಷ್ಟೇ ಅಲ್ಲ, ಮುಂದೆ ಏನಂತಂದ್ರೆ ವೈದ್ಯಕೀಯ ಸೌಲಭ್ಯ. ಈಗ ಇವರಿಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಏನಾದರೂ ನೆಕ್ಸ್ಟ್ ಯಾರಾದರೂ ಇಂಥವ್ರು ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಂಡ್ರೆ ಮದುವೆ ಆಗುವವರಿಗೂ ಕೂಡ ಏನು ಪ್ರೋತ್ಸಾಹಧನವನ್ನ, ನೆರವನ್ನ ನೀಡ್ತಾರೆ, ಜೊತೆಗೆ ವೈದ್ಯಕೀಯ ಸೌಲಭ್ಯಗಳು ನೀಡ್ತಾರೆ. ನೆಕ್ಸ್ಟ್ ಏನಾದ್ರು ನಿಮ್ಗೆ ವೈದ್ಯಕೀಯ ಸೌಲಭ್ಯ ಬೇಕಾದ್ರೆ ಅದರೊಳಗೂ ಸಿಗುತ್ತೆ, ಅದನ್ನೂ ಒಂದು ಅಪ್ಲೈ ಮಾಡ್ರಿ. ಎಷ್ಟು ಬಹಳಷ್ಟು ಸೌಲಭ್ಯಗಳಿದೆ. ವೈದ್ಯಕೀಯ ಸೌಲಭ್ಯ, ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಶೈಕ್ಷಣಿಕ ಸೌಲಭ್ಯಗಳಾಗಿರ್ಬೋದು, ಕಾರ್ಡ್ ಇದ್ದವರಿಗೆ ಅಥವಾ ಕಾರ್ಡ್ ಇದ್ದಂಥ ಮಡದಿ ಏನಾದರೂ ಇದ್ರೆ, ಗರ್ಭಿಣಿ ಇದ್ರೆ ಅವರಿಗೆ ಹೆರಿಗೆ ಸೌಲಭ್ಯ ಆಗಿರ್ಬೋದು, ಇಷ್ಟೆಲ್ಲ ಸೌಲಭ್ಯಗಳು ಕೂಡ ಇದರಲ್ಲಿ ಒಳಗೊಂಡಿದೆ. ಇನ್ನೂ ಹತ್ತು ಹಲವಾರು ಸೌಲಭ್ಯಗಳಿದೆ. ಹಾಗಾಗಿ ಈ ಕಾರ್ಡ್ನ ಕೂಡ ಇವರು ಮಾಡಿಸ್ಕೊಂಡಿದ್ದಾರೆ. ಇವರ ರೀತಿಯಾಗಿ ಎಲ್ಲರೂ ಕೂಡ ಮಾಡಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ಈ ಸ- ಒಂದು ಯೋಜನೆಯ ಬಗ್ಗೆ ಏನು ಹೇಳ್ತೇವೆ?
ಇಲ್ರಿ, ಎಲ್ಲ ಚಲೋ ಐತ್ರಿ, ಚಲೋ ಮಾಡಿದಾರೆ. ಬಡವರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸ್ಟೂಡೆಂಟ್ ಸ್ಕಾಲರ್ಶಿಪ್ನು ಬರ್ತೈತ್ರಿ. ಕೆಲವೊಬ್ರು ಬರಾಕತ್ತೈತಿ, ಕೆಲವೊಬ್ರು ಬರವಲ್ದಾಗೈತಿ. ಇನ್ನು ಕೆಲವೊಬ್ರು ಫೇಕ್ ಕಾರ್ಡ್ಗಳನ್ನು ಮಾಡಿಸಿದಾರೆ.
ಹಾ ಹಾ
ಅದನ್ನು ಎಲ್ಲ ಕ್ಯಾನ್ಸಲ್ ಮಾಡಿಸ್ತಾ ಸರ್ಕಾರದವರು. ಎಲ್ಲ ಚಲೋ ಇದು ಮಾಡಿ ನಡ್ಸ್ಯಾರ ರೀ.
ಎಸ್ ನಿಮ್ ಜೊತೆ ಇದ್ದವ್ರಿಗೆ.
ಕೆಲವೊಬ್ರು ಇನ್ನೂ ಮಾಡಿಸೇ ಇಲ್ರಿ ಕಾರ್ಡ್.
ಸೊ ಅಂದ್ರೆ ಈಗ ಕೆಲವೊಂದಿಷ್ಟು ಫೇಕ್ ಕಾರ್ಡ್ಗಳು ಕೂಡ ಆಗಿದೆ. ಹಾಗಾಗಿ ಫೇಕ್ ಕಾರ್ಡ್ಗಳನ್ನು ತಡೆಗಟ್ಟುವಲ್ಲೂ ಕೂಡ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ದಿಟ್ಟ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಯಾರು ಫೇಕ್ ಕಾರ್ಡ್ ತಗೊಂಡಿದ್ರೆ ನಾವು ಕ್ರಮಗಳನ್ನ ಕೈಗೊಳ್ತೀವಿ, ಆದಷ್ಟು ಯಾರು ತಗೊಂಡಿದ್ದಾರೆ ಅದನ್ನು ಹಿಂದಿರುಗಿಸಿ ಅಂತ ಹೇಳಿ ನೋಟಿಸನ್ನು ಕೂಡ ಈಗ ಆಲ್ರೆಡಿ ಅವರು ಕೂಡ ಹೇಳಿ ಹೇಳಿದ್ದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ಕೆಲವರು ಅದನ್ನು ತಲುಪಿಸುವಂತ ಕೆಲಸವನ್ನು ಮಾಡ್ತಾರೆ. ಇನ್ನು ಕೆಲವರು ಯಾರಾದರೂ ಬೇಜವಾಬ್ದಾರಿತನ ಮಾಡಿದ್ರೆ ಸುಮ್ಮನೆ ಇರಬೇಡಿ. ಯಾಕಂತ ಹೇಳಿದ್ರೆ ಫೇಕ್ ಕಾರ್ಡನ್ನು, ನಕಲಿ ಕಾರ್ಡನ್ನು ಮಾಡ್ಕೊಳ್ಳೋದ್ರ ಮೂಲಕ ನಿಜವಾದ ಫಲಾನುಭವಿಗಳಿಗೆ ಸಿಗದೇ ಇರಬಹುದು. ಹಾಗಾಗಿ ಯಾರಿಗೆ ಅಗತ್ಯ ಇದೆ, ಯಾರಿಗೆ ಅರ್ಹತೆಯನ್ನು ಹೊಂದಿದ್ದಾರೆ ಅವ್ರು ಮಾತ್ರ ಪಡ್ಕೊಳ್ಬೇಕು. ಒಟ್ಟಿನಲ್ಲಿ ಈ ಕಾರ್ಮಿಕ ಕಾರ್ಡಿನ ಬಗ್ಗೆ ಆ, ಉತ್ತಮವಾದಂತಹ ಮೆಚ್ಚುಗೆನೆ ವ್ಯಕ್ತ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ ಆ, ಅದರ ನೆರವನ್ನ ತಾವು ತೆಗೆದುಕೊಳ್ಬೇಕು, ಯಾರು ಅರ್ಹರಿದ್ದೀರಿ ಅವರು ಮಾತ್ರ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ಎಲ್ಲ ಕಡೆ ಒಳ್ಳೆಯ ಅಭಿಪ್ರಾಯಗಳೇ ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.